ಏ ಬಾಣತಿಯ ಲಕ್ಷಣ ಬಂದಾದ ಮುದುಕಿಗೆ ಕೂಸಿನ ಎತ್ತಿ ಹಾಲ ಕುಡಿಸಾಳರಿ, ಆಗ ಕೂಸಿನ ಎತ್ತಿ ಹಾಲ.
ಶಾಳರಿ ಹಾಲ ಕುಡ್ಶಾಳರಿ.
ಏ ಧನ್ಯನಾದೆನೋ ನನ್ನಪ್ಪ ಎಂದು ಆನಂದದ ಕಣ್ಣೀರ ಸುರಿಸಾಳರಿ, ಧನ್ಯನಾದೆನೋ ನನ್ನಪ್ಪ ಎಂದು ಆನಂದದ ಕಣ್ಣೀರ ಸುರಿಸಾಳರಿ.
ಶಾಳರಿ ನೀರು ಸುರಿಸಾಳರಿ. ಎಂದಿಗೂ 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 ಪಾವಾಡ ಗೊಡಸಾರ ಮಠದಾಗ ನಡಿತಾವರಿ, ನಮ್ಮ ಗೊಡಸಾರ ಮಠದಾಗ ನಡಿತಾವರಿ. ತ್ರಿಕಾಲ ಧ್ಯಾನಿ ತಿರುಮೂರ್ತಿ ಮುತ್ತವ್ರ ಮಾಡಿದ ಪಾವಡ ಹಿಂಗಾದರಿ. ತ್ರಿಕಾಲ ಧ್ಯಾನಿ ತಿರುಮೂರ್ತಿ ಮುತ್ತವ್ರ ಮಾಡಿದ ಪಾವಡ ಹಿಂಗಾದರಿ.
ಯಾವಾಗಪ್ಪ ಅವ್ರು ಹೇಳಿ ಮನೆಗೆ ಕಳಿಸಿದ್ರು, ಮುದುಕಿ ಮನೆಗೆ ಬಂತು, ಕೂಸಿಗೆ ಮನಗಿಸಿತು, ಆರಾಮ್ ಕೂಸು ನಿದ್ದೆ ಮಾಡ್ತ್ರಿ.
ಹೌದು. ಹಾ. ಹೌದು.
ನಾಲ್ಕೈದು ಗಂಟೆ ಏಳಿಲ್ಲ, ರಾತ್ರಿ ಒಂದ್ ಗಂಟೆಗೆ ಎದ್ದು ಪ್ರತಿನಿತ್ಯ ಏನ್ ಅಳತಿತ್ತಲ್ಲ ಅದಕ್ಕಿಂತ ಜೋರಾಗಿ ಅಳ್ಳಕತ್ತು ಕೂಸವತ್ತ, ಅದಕ್ಕಿಂತ ಜೋರಾಗಿ ಅಳ್ಳಕತ್ತು.
ಹೌದು. ಹೌದು ಹೌದಿಪ್ಪ. ಹಾ.
ಅವಾಗ ಎದ್ದಳು, ನನ್ನಪ್ಪ ಪ್ರಸಾದ್ ಹಚ್ಚತ್ ಹೇಳಿದ ಹಚ್ಚಿನಿ ಮನೆಗೆ ಅದ, ಬಾಳೆ ಅಳ್ಳಕತ್ತಂದ್ರ ಏನು ಮಾಡ್ಬೇಡ ಅಂತೇಳಿ ಏನ್ ಅಪ್ಪ ಅವ್ರು ಹೇಳಿದಾರಲ್ಲ, ಆ ಮಾತು ನೆನಪು ಬಂದು ತಾಯಿ ಕೂಸಿನ ಎದಿಗೆ ಹಚ್ಚಿ ಹಾಲು ಕುಡಿಸ್ತಾಳ್ರಿ.
ಹಾ. ಹೌದು. ಹಾ, ಆ ಮಾತು ನೆನಪಿಟ್ಟು. ಹೌದು.
ಹಣ್ಣಾನ ಮುದುಕಿ ಕೂಸಿಗೆ ಎದಿಗೆ ಹಚ್ಚಿ ಹಾಲು ಕುಡಿಸಿದ್ಳು.
ಹೌದು.
ಹಾಲು ಬಂದು ಏನೋ ಗೊತ್ತಿಲ್ಲ, ಆದ್ರ ಕೂಸ ತಣ್ಣಗಾಗಿ ಮಕ್ಕೊಂದು ಬಿಡ್ತು. ಆನಂದದಿಂದ ನಿದ್ದೆ ಮಾಡ್ಲಕತ್ತು, ಆನಂದದಿಂದ ನಿದ್ದೆ ಮಾಡ್ಲಕತ್ತಳು.
ಹೌದು ಹೌದಿಪ್ಪ.
ಮಾಡ್ಲಕತ್ತು ಕೂಸ ತಾಯಿ ಮಕ್ಕೊಂಡಳು.
ಹಾ.
ಮುಂಜಾಳೆ ಎದ್ದಳು, ಝಳಕ ಮಾಡಿಸಿದ್ರು ಮಾಡಿದಳು, ಕೂಸಿಗೆ ಝಳಕ ಮಾಡಿಸಿದಳು.
ಹಾ. ಹಾ.
ಝಳಕ ಮಾಡಿಸಿ ದೇವರಿಗೆ ನಮಸ್ಕಾರ ಮಾಡಿ ತ್ರಿಮೂರ್ತಿ ಅಪ್ಪ ಅವ್ರು ಕೊಟ್ಟಿರುವಂತ ಪ್ರಸಾದ ತಾಯಿಟ್ಟು ಸ್ವೀಕಾರ ಮಾಡಿ ಆ ಕೂಸಿಗಿಟ್ಟು ಪ್ರಸಾದ ಹಚ್ಚಿ ಮತ್ತೊಮ್ಮೆ ಎದಿ ಹಾಲು ಕುಡಿಸ್ಬೇಕಂತೇಳಿ ಎದಿಗೆ ಹಚ್ಚಾಳ. ನಿಮಗೆ ವಿಚಿತ್ರ ಹೇಳ್ಬೇಕಂದ್ರ, ಏನ ಹಣ್ಣಾಗಿರುವಂತ ಮುದುಕಿಗೆ ಅರವತ್ತು ವರ್ಷ ಮೀರಿ ಹೋಗಿರುವಂತ ಮುದುಕಿಗೆ ಎದಿಗೆ ಹಾಲು ಬಂದು ಕೂಸಿನ ಬಾಯಿ ಒಳಗೆ ಬಿಂತು ಅಂತ ಹೇಳಿ ಇದು ಗೋಳಸಾರಪ್ಪ ಅವ್ರ ಚರಿತ್ರೆ ಒಳಗೆ ಬರ್ತದ ಬಂಧುಗಳೇ.
ಹೌದು. ಹೌದು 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 ಹೌದಿಪ್ಪ.
ಯಾರು ನಂಬ್ತೀರಿ ಮಾತ?
ಹಾ ಹಾ.
ನಂಬ್ತೀರಿ ಕಾಕ?
ಹಾ ಹಾ.
ನಂಬ್ತೀರಿ? ಇಲ್ಲ.
ಹೌದು.
ನೀವರೇ ಬಿಡ್ರಿ, ಸ್ವತಃ ನಾನೇ ನಂಬಿಲ್ಲ, ನಾನೇ ನಂಬಿಲ್ಲ.
ಹೌದು ಹೌದಾ.
ಕಮಿಟಿಯವ್ರು ಕೂಡ ಸ್ವತಃ ಜಗಳ ಆಡೀನಿ.
ಹಾ.
ನಮ್ಮ ರಾಯಪ್ಪಣ್ಣ ಗೊತ್ತದಿ ಮಾತ, ಉಟ್ಗಿ ರಾಯಪ್ಪಣ್ಣ ಸ್ವತಃ ನಾನೇ ಆರು ತಿಂಗಳ ಹಿಂದೆ ಕಮಿಟಿಯವ್ರು ಕೂಡ ಜಗಳ ಆಡ್ದ.
ಹೌದು ಹೌದು. ಹೌದು.
ಅರವತ್ತು ವರ್ಷ ಆಗಿ ಹೋಗಿರುವಂತ ಮುದುಕಿಗೆ ಹ್ಯಾಂಗ ಎದಿ ಹಾಲು ಬರ್ತಾವ ಅಂದ ಕೂಡಲೇ ಈ ಕಾಕಾಗಳು ವಾರಿಗೆ ಅವ್ರು ಹತ್ತು ಮಂದಿ ಕಮಿಟಿಯವ್ರು ಕೂಡಿ ನನಗ ಕರೆಸಿ ಏನ್ ಮುದುಕಿ ಹಾಲು ಕುಡಿದು ಬದುಕಿದಲ್ಲ ಅವನಿಗೆ ಫೋನ್ ಹಚ್ಚಿ ಕೊಟ್ರು.
ಹೌದು. ಹಾ. ಹಾ. ಹೌದು ಹೌದಿಪ್ಪ.
ಇಂಥವನೇ ಆ ಮುದುಕಿ ಹಾಲು ಕುಡಿದು ಬದುಕದವ ಇನ್ನೂ ಅದಾನ ಮಾತಾಡತ್ತೇಳಿ ಅಂದಾಗ ನಾ ಮಾತಾಡದ ಹೌದೇನ್ರಿ ಅಂದಾಗ ಅವ ಹೇಳ್ದ ಪ್ರಕಾಶ್ ಅಣ್ಣವ್ರ, ನಮ್ಮ ಅಜ್ಜಿ ಹೇಳಿದ ನನಗೆ ಇಷ್ಟೇ ನನಗ್ ಗೊತ್ತ, ಆದ್ರ ನಮ್ಮಪ್ಪನ ಮಹಿಮ ಏನೋ ಬಹಳ ಅದ ನನಗ್ ಗೊತ್ತಿಲ್ಲ ಅಂತ ಹೇಳ್ದ.
ಹೌದು. ಹಾ. ಹೌದು. ಹೌದೌದು.
ಆದ್ರೆ ಎದಿ ಹಾಲು ಕುಡಿದು ಬದುಕದವ ನಾನೇ ಅಂದ. ಅವ್ರು ಭವಿಷ್ಯವಾಗಿ ನೀವು ಏನ್ರಿ ಒಂದ್ ದೋನ್ಶೆ ವರ್ಷನವ್ರ ಹಿಂಗ್ ತಿಳ್ಕೊಬೇಡ್ರಿ, ಅವ್ರು ಬದುಕದವ್ರು ಬಹಳ ವರ್ಷನವ್ರು ತಿಳ್ಕೊಬೇಡ್ರಿ.
ಹಾ.
ಅವ್ರಿಗೆ ವಯಸ್ಸು ಎಟ್ಟದತ್ತ ಕೇಳಿದ್ರೆ ಈಗ ಬರೇ ಮೂವತ್ತೆರಡು ವರ್ಷ ವಯಸ್ಸದವ್ರಿಗೆ.
ಹೌದು.
ನನಕ್ಕಿಂತ ಮೂರು ವರ್ಷ ಸಣ್ಣವ್ರ ಅವ್ರ ಫೋಟೋ ನನ್ನ ಮೊಬೈಲ್ದಾಗ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡ್ಕೊಂಡು ಬಂದಿನ ಇದೇ ಪದ ಹಾಡಿದ್ರಿಂದ.
ಹೌದು ಹೌದೌದು.
ಅವ್ರೀಗ ಸದ್ಯ ಎಲ್ಲಾರತ್ತ ಕೇಳಿದ್ರೆ ಸಿಂದಗಿ ಒಳಗ ಮನಿ ಮಾಡ್ಕೊಂಡದಾರ.
ಹೌದು, ಮೋರ್ಟಿಗಿ.
ಅದೇ ಸಿಂದಗಿ ತಾಲೂಕು ಮೋಟಗಿ ಒಳಗ ತಲಾಟಿ ನೌಕರಿ ಮಾಡ್ತಾರ ಬಂಧುಗಳೇ.
ಹೌದು.
ಇದು ಗೋಳಸಾರ ಮಠದೊಳಗ ನಡೆದು ಹೋದ ಕತಿ.
ಹೌದು ಹೌದು ಹೌದು.
ನಂಬ್ತೀರಿ?
ಹಾ ಹಾ.
ನಂಬಲ್ಲ. ಆದರೂ ನಂಬಬೇಕು.
ಹಾ.
ಯಾಕೆ ನಂಬಬೇಕು ಅಂದ್ರ ಶರಣರ ಮೈಮೇನೆ ಅಂತಾದಿರ್ತದ.
ಹೌದು. ಹೌದು ಹೌದು.
ಅದಕ್ಕೆ ಬಸವಣ್ಣ ಒಂದು ಮಾತು ಹೇಳ್ತಾನ, ನಾವು ನಂಬಲ್ಲ ಅಂತ ತಿಳ್ಕೊಂಡು ಬಸವಣ್ಣ ಏನ್ ಹೇಳ್ತಾನ, ನೀನೊಲಿದರೆ ನೀನೊಲಿದರೆ ಕೊರಡು ಕೊನರುವದಯ್ಯ ಅಂದಾರಿಲ್ರಿ.
ಏನತ್ತ? ಹಾ. ಹೌದು. ಹೌದು. ಹೌದೌದು.
ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹೈನುವದಯ್ಯ, ನೀನೊಲಿದರೆ ವಿಷ ಅಮೃತವಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪುದು ಕೂಡಲ ಸಂಗಮ ದೇವಾ.
ಹೌದು. ಹೌದು. ಹೌದು ಹೌದು.
ಬಸವಣ್ಣ ಯಾಕೆ ಹೇಳ್ತಿದ್ರಿ ಮಾತ?
ಯಾಕ್ರಿಪ್ಪ?
ಶರಣರ ಬಲಿ ಇಂಥ ತಾಕತ್ ಐತಿ ಅಂತೇಳಿ ಅಂದ ಬಸವಣ್ಣ ಹೇಳ್ತಾನ.
ಹೌದೌದು.
ಏನ್ ಹೇಳ್ತಾನವ?
ಹಾ.
ಪರಮಾತ್ಮ ನೀ ಮನಸ್ಸು ಮಾಡಿ ಒಲದಿ ಅಂದ್ರ ಒಣಗಿ ಹೋಗಿರುವಂತ ಕೊಟ್ಟ ಚಿಗಿತದ.
ಹಾ. ಹೌದು.
ಚಿಗಿತದಿಲ್ಲ?
ಚಿಗಿತ್ತದಿಪ್ಪ.
ಮುಗುಳು ಕೋಡಕ್ ಹೋಗಿ ಎಲ್ಲಾ ಲಿಂಗಿ ಯಾವಾಗ ವಾಸ ಮಾಡ್ದೋ ಅವಾಗ ಬನ್ನಿ ಗಿಡ ಒಣಗಿದ ಚಿಗಿತು.
ಹೌದು.
ಅದರ ಹೆಸರು ಏನು ಬತ್ರಿ?
ಹಾ.
ಮುಗಳ ಕೋಡ.
ಮುಗುಳು.
ಏನ್ ಮುಗುಳು ಚಿಗದ ಬತ್ತಲ್ಲ, ಅದಕ್ಕೆ ಮುಗುಳು ಕೋಡ ಅಂದ್ರು ತಮ್ಮ.
ಹಾ. ಹೌದು.
ಪರಮಾತ್ಮ ನೀ ಒಲದಿ ಅಂದ್ರ ಬಡ್ಡಿ ಹೋಗಿರೋ ಬತ್ತಿ ಹೋಗಿರುವಂತ ಆಕಳ ಹನ್ನೆರಡು ವರ್ಷ ಹಾಲು ಹಿಂಡ್ಲಾರ್ದಂತ ಆಕಳ ಹಿಂಡ್ತದ ಪರಮಾತ್ಮ, ನಿನ್ನ ಕೃಪೆಯಾಗಬೇಕಂತ ಬಸವಣ್ಣ ಹೇಳ್ತಾನ.
ಹಾ. ಹೌದು. ಹೌದು ಹೌದು ಹೌದು.
ಇಲ್ಲಿ ಹ್ಯಾಂಗ ಗುರುವಿನ ದಯಾದಿಂದ ಬದುಕ್ಯಾನ ಅನ್ನುವಂಥದ್ದು ಕೊನೆ ನುಡಿ ಒಳಗ.
ಹೌದು ಅಂತಕ್ಕಂಥದ್ದು.